ಅವರನ್ನು ನೋಡೋದೇ ಒಂದು ಸೌಭಾಗ್ಯ. ಅವರಿಲ್ಲಿ ಬರ್ತಾರ ಅಂದ್ರೆ ನಿಮಗೆಷ್ಟು ಸಂತೋಷ ಆಗ್ಯದ. ಅವರಿಂದ ನಮ್ಮ ಜನ, ಯುವಕರು, ದೊಡ್ಡವರು ಕಲಿಬೇಕು ಏನು ಅಂದರೆ, ದಿನದ ತುಂಬ ಕೆಲಸ ಮಾಡಿದರೂ ಮುಖದ ಮೇಲಿರುವಂಥ ಆ ಮಂದಸ್ಮಿತ ಕಡಿಮೆ ಆಗೋದಿಲ್ಲ. ಅವರೀಗ 3 ಗ್ರಂಥಗಳನ್ನು ಬಿಡುಗಡೆ ಮಾಡಿದಾರ. ಅವೆಲ್ಲ ಯೋಗದ ಗ್ರಂಥಗಳು. ಶಿವಸೂತ್ರ, ಪತಂಜಲ ಸೂತ್ರ, ಭಕ್ತಿ ಸೂತ್ರ. ಅವರಿಂದಲೇ ಯಾಕೆ ಆಯಿತು ಅಂದರೆ ಅವರು ಯೋಗಿಗಳಿರೋದರಿಂದ ಅವರಿಂದ. ಹೆಂಗೆ ಬದುಕ್ಯಾರ ಹೇಳಿ? ಅವ್ರಿಗೆ ಕಿಶೆಗಳದಾವ, ತುಂಬೋ ಮನಸ್ಸಿಲ್ಲ. ಆ 3 ಗ್ರಂಥಗಳಲ್ಲಿರೋದು ಒಂದೇ ಒಂದು ಮಾತಿನಲ್ಲಿ ಹೇಳೋದಾದರೆ, ನಿಮ್ಮನ್ನು ಪ್ರೀತಿಸ್ರಿ, ನಿಮ್ಮ ಜನರನ್ನು ಪ್ರೀತಿಸ್ರಿ, ಜಗತ್ತನ್ನೆಲ್ಲ ಪ್ರೀತಿಸ್ರಿ, ಇದು ಯೋಗ.